ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ K F I YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಸರ್, ಅವರೆಲ್ಲ ಹೊಡೆಯಕ್ ಮುಂಚೆ ನಿಮ್ಮ ಮಾತನ್ನ ಕೇಳೋ ಟೈಮು.
ಜೋರಾಗಿ ಎಲ್ರಿಗೂ ನಮಸ್ಕಾರ.
ಹೌದು.
ಅಲ್ಲ, ಕೇಳಿಸುತ್ತಲ್ಲ ಇದು? ನೋಡಿ, ಇವ್ರು ಜೋರಾಗಿ ಕೇಳಿಸುವಂಥದ್ದು ಇಟ್ಕೊಂಡು ನಮಗೆಲ್ಲ ಯಾವ್ದೋ ವಾಯ್ಸ್. ಹಲೋ, ಹಾ ಕೇಳಿಸ್ತಾ ಇದೆ. ನಾನು ಇಂಡಸ್ಟ್ರಿಗೆ ಬಂದಾಗಿಂದ ಯಾವುದೇ ಟೈಮಲ್ಲೂ ಕೂಡ ಐ ಲವ್ ಯು, ಏನ್ ಶಿವಣ್ಣ ಐ ಲವ್ ಯು ಅಂತ ಯಾರೋ ಒಬ್ರಿಗೆ ಹೇಳ್ಬೇಕು ಅಂದ್ರೆ ಅದು ಒನ್ ಅಂಡ್ ಓನ್ಲಿ ಶಿವಣ್ಣ. ನಾನೊಬ್ನೇ ಅಲ್ಲ, ತುಂಬಾ ಜನಕ್ಕೆ ಅನ್ಸಿರುತ್ತೆ ಅವ್ರ ಬಗ್ಗೆ. ಸಣ್ಣದನ್ನ, ಸಣ್ಣ ನಮ್ಮ ಇದನ್ನ ಒಂಥರ ಏನೋ ಅದನ್ನ ದುರ್ಬೀನ್ ಹಾಕೊಂಡು ನೋಡಿ ದೊಡ್ಡದಾಗಿ ಪ್ರೊಜೆಕ್ಟ್ ಮಾಡೋದು ಶಿವಣ್ಣ. ನಮ್ಮಲ್ಲಿ ಇಷ್ಟೇ ಇಷ್ಟು ಟ್ಯಾಲೆಂಟ್ ಇದ್ರು ಅದನ್ನ ಇಷ್ಟು ದೊಡ್ಡದಾಗಿ ನೋಡ್ತಾರೆ, ಅದಕ್ಕೆ ಅಷ್ಟು ದೊಡ್ಡ ವ್ಯಕ್ತಿ ಅವರು. ಅಪ್ಪಾಜಿಯ ಏನೋ ಬಳವಳಿ ಅದು ಬಂದಿರೋದು ಅವ್ರಿಗೆ. ನಮ್ಮ ಅದೃಷ್ಟ ಏನಂದ್ರೆ ಅಣ್ಣವ್ರ ಜೊತೆ ಒಂದು ಸ್ಕ್ರಿಪ್ಟ್ ಹೇಳೋ ಅಂತ ಭಾಗ್ಯ ಸಿಕ್ತು ನಮ್ಗೆ. ತುಂಬಾ ಜನಕ್ಕೆ ಸಿಗಲ್ಲ ಈಗಿನ ಜನರೇಷನ್ ಅವ್ರಿಗೆ ಅದು. ಅವ್ರ ಜೊತೆ ಸ್ಕ್ರಿಪ್ಟ್ ಡಿಸ್ಕಷನ್ ಮಾಡಿದೀವಿ, ಓಮ್ ಅನ್ನೋ ಸ್ಕ್ರಿಪ್ಟ್, ವರದಣ್ಣ ಅಪ್ಪಾಜಿ ಜೊತೆ, ಶಿವಣ್ಣನ ಜೊತೆ ಸಿನಿಮಾ ಮಾಡೋ ಭಾಗ್ಯ ಸಿಕ್ಕಿದೆ ನನಗೆ. ಅದನ್ನು ಇವತ್ತಿಗೂ ಕೂಡ ರಿಲೀಸ್ ಮಾಡಿ ಹಿಟ್ ಮಾಡ್ಕೊಂಡ್ಬರ್ತೀನಿ ಅದು ಶಿವಣ್ಣ ಅಷ್ಟೇ ಕಾರಣ, ನಾನಲ್ಲ. ಅದು ಇವತ್ತು ಶಿವಣ್ಣನ ಬಗ್ಗೆ ಎಷ್ಟು ಅಭಿಮಾನ ಇದೆ ಅಂತ ಇಲ್ಲೇ ಗೊತ್ತಾಗುತ್ತೆ ಅಲ್ವಾ? ಇವಾಗ ಒಂದು ಒಳ್ಳೆ ಡೈಲಾಗ್ ಹೊಡ್ರು ಶ್ರೀಕಾಂತ್ ಅವರು, ಶಿವಣ್ಣ ಮಚ್ಚಿಡ್ರೆ ಮಿನಿಮಮ್ ಗ್ಯಾರಂಟಿ, ನಿಮ್ಗೆ ಈ ಥರ ಲವ್ ಬಂದ್ರೆ ಮಿನಿಮಮ್ ಗ್ಯಾರಂಟಿ ಅಂತ. ಅಲ್ಲ, ನನಗೊಂದು ಅರ್ಥ ಆಗ್ತಿಲ್ಲ, ಏನೋ ಬೋಲ್ಡ್ ಆಗಿ ಸೀನ್ ತೋರ್ಸೋದು UPENDRA, ಇದು ಬೋಲ್ಡ್ ಆಗಿ ತೋರ್ಸೋದು UPENDRA, ಏನ್ ನಾನು ಏನ್ ಅನ್ಕೊಂಡಿದ್ದೀರ? ಆ? ನಾನು ಆ ಥರದ್ದು ಏನ್ ಮಾಡಿದೀನಿ? ಬೋಲ್ಡ್ ಆಗಿ ಏನೋ ಮಾತಾಡಿರ್ಬೋದು ಅಷ್ಟೇ. ಬಟ್ ಒಂದಂತೂ ಹೇಳ್ತೀನಿ ಚಂದ್ರು, ಮಾತಾಡಿ ಮಾತಾಡಿ, ಇಲ್ಲ ಇಲ್ಲಿ ಗುರುವೆ ಕೇಳಿಸ್ಕೊಂಡು ಹೇಳ್ತೀನಿ. ಏನೋ ಚಂದ್ರು ಹೃದಯ Upendra ಬ್ರೈನ್ ಎರಡು ಮಿಕ್ಸ್ ಮಾಡ್ರೆ ಐ ಲವ್ ಯು ಅನ್ಸತ್ ನನಗೇನು. ಸ್ವಲ್ಪ ನನ್ನ ಬ್ರೈನ್ ಕೈ ಹಾಕಿ ಸ್ವಲ್ಪ ಎಳ್ಕೊಂಡಿದ್ದಾರೆ. ಬಟ್ ಒಂದಮ್ಮ ನಿಮ್ ಮುಂದೆ ಸತ್ಯ ಹೇಳ್ತೀನಿ, ಹೇಳ್ಬಿಡಿ ಹೇಳ್ಬಿಡಿ ಅಂತ ಹೇಳ್ತಿದ್ರು ಚಂದ್ರು ಅವರು. ಇವತ್ತು ಹೇಳ್ಬಿಡ್ತೀನಿ, ನನ್ನ ಕೈಲಿ ತಡ್ಕೊಳಕ್ ಆಗ್ತಿಲ್ಲ. ಇದು ಅವರ ಜೀವನದಲ್ಲಿ ನಡೆದಂತ ಒಂದು ಎಕ್ಸ್ಪೀರಿಯನ್ಸ್, ಅವರ ಅನುಭವ. ಅವ್ರ ಅನುಭವನ ಇಟ್ಕೊಂಡು ನನಗೆ ಕತೆ ಹೇಳಿದ್ರು. ನನಗೆ ಒಂಥರ ಶಾಕ್ ಆಗೋಯ್ತು ಸಿನಿಮಾ ಇದು ಕತೆ ಕೇಳಿದಾಗ. ಯಾರು ಹೇಳಿದ್ರು ಕತೆನೇ ಕೇಳದೆ ಡೇಟ್ ಕೊಟ್ಟಿದ್ದಾರೆ ಅಂತ? ಇಲ್ಲ, ನೀವೇ ಹೇಳಿದ್ದಲ್ಲ, ನಿಮ್ಗೆ ಗೊತ್ತಿಲ್ಲ. ಒಂದೇ ಒಂದ್ ಲೈನ್ ಕತೆ ಹೇಳಿದ್ರು, ಫ್ಲಾಟ್ ಆಗ್ಬಿಟ್ಟೆ ನಾನು. ಏನೇ ಹಿಂಗ್ ಮಾಡಿದಾರೆ ಈ ಕತೆನ, ಇಷ್ಟು ಅದ್ಭುತವಾಗಿದೆ ಅಂತ. ಆಮೇಲೆ ಅನ್ಕೊಂಡೆ, ಓ ಬಹಳ ದಿನ ನಾನು ಪ್ರಜಾಕೀಯದಲ್ಲಿ ಇದ್ನಲ್ಲ, ಗ್ಯಾಪ್ ಆದ್ರ ಮೇಲೆ ಈ ಕತೆ ಕೇಳ್ಕೊಂಡು ನಾನು ಎಕ್ಸೈಟ್ ಆಗ್ತೀನಿ ಅನ್ಕೊಂಡೆ. ಆಮೇಲೆ ರಚಿತಾ ಫೋನ್ ಮಾಡ್ರು ನನಗೆ, ಕತೆ ಕೇಳಿದ್ರ ನೀವು ಅಂತ. ಹೌದು, ನಾನು ಎಲ್ಲೆಲ್ಲಿ ಎಕ್ಸೈಟ್ ಆದ್ನೋ ಪ್ರತಿಯೊಂದು ಪಾಯಿಂಟ್ ಹೇಳಿ ಹೇಳಿ ಅವ್ರು ಎಕ್ಸೈಟ್ ಆಗಿದ್ದಾರೆ. ಕನ್ಫರ್ಮ್ ಆಯ್ತು, ನಿಜವಾಗ್ಲು ಈ ಸಿನಿಮಾದಲ್ಲಿ ಏನೋ ವಿಷಯ ಇದೆ ಅಂತ.
ಅದೇ ತರ ಸಿನಿಮಾ ಅದ್ಭುತವಾಗಿ ಬಂದಿದೆ. ಎಲ್ರಿಗೂ ಒಳ್ಳೇದಾಗ್ಲಿ. ಐ ಲವ್ ಯು ಅನ್ನೋದು ನಿಜವಾಗ್ಲೂ ಶೂರ್ ಶಾಟ್ ಸಿನಿಮಾ ಆಗುತ್ತೆ. ಆಲ್ the best ಎಲ್ಲರಿಗೂ. ರೇವಣ್ಣ ಅವ್ರು ಬಂದ್ರ? ಬನ್ನಿ ಸರ್, ಬನ್ನಿ.